ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಕೋಲು ಹಿಡಿದು ಶಿಕ್ಷಕರಾಗಿದ್ದಾರೆ ಹೌದು ಶಾಸಕರಾಗಿ ದಿನವಿಡೀ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುತ್ತಿದ್ದ ಭೀಮಣ್ಣ ನಾಯ್ಕ ಅವರು ಕೋಲು ಹಿಡಿದು ಮಕ್ಕಳಿಗೆ ಕೃಷಿ ಚಟುವಟಿಕೆಯ ಬಗ್ಗೆ ಪಾಠ ಮಾಡಿದ್ದಾರೆ ಏಕೆಂದರೆ ಅವರು ಶಾಸಕರಾಗುವುದಕ್ಕಿಂತ ಮೊದಲು ಅವರೊಬ್ಬ ಅಪ್ಪಟ ಕೃಷಿಕರು ಅಡಿಕೆ ಬಾಳೆ ಯಾಲಕ್ಕಿ ಕಾಳು ಮೆಣಸು ಬೆಳೆಸುವುದರಲ್ಲಿ ಅವರು ಎತ್ತಿದ ಕೈ ಅವರ ತೋಟದಲ್ಲಿ ಆಳು ಕಾಳುಗಳಿದ್ದರೂ ಅವರಂತೆ ಸ್ವತಃ ತಾವು ಕೂಡ ಮೈ ಕೆಸರು ಮಾಡಿಕೊಂಡು ದುಡಿಯುತ್ತಿದ್ದರು ಆ ಅನುಭವದ ಮೇಲೆ ಇಂದು ಶಾಸಕರು ತಮ್ಮ ತವರೂರಾದ ಮಳಲ್ಗಾಂವ್ನಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸೇವಾ ಸಂಘದ ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಿ ತಾವು ಬೆಳೆದ ಬೆಳೆಗಳ ಬಗ್ಗೆ ಪರಿಚಯ ಮಾಡಿಸಿದರು ಜೊತೆಗೆ ಅಡಿಕೆ ಸುಲಿಯುವುದರ ಬಗ್ಗೆಯೂ ಕೂಡ ಪರಿಚಯ ಮಾಡಿಸಿದರು ಓರ್ವ ಶಾಸಕರ ಈ ಪ್ರವೃತ್ತಿಗೆ ಮಕ್ಕಳು ಕೂಡ ಶ್ಲಾಘನೆ ವ್ಯಕ್ತಪಡಿಸಿ ಸಂತಸ ವ್ಯಕ್ತಪಡಿಸಿದ್ದಾರೆ ವರದಿ ಅನು ಹೊನ್ನಾವರ ಚೆಂದಿಗೆ ಅಂತಂದರೆ ಅದು ಭಾಳ ಎತ್ತರ ಆಗಲ್ಲ ಬಹಳ ದೊಡ್ಡದಾಗಲ್ಲ ಅಂತ ಈಗ ರೋಗಿಸ್ಟಾರ್ ಮತ್ತು ಅರೇಬಿಕಾ ಅರೇಬಿಕೆಲ್ಲ ಅದು ತುಂಬ ದೊಡ್ಡದಾಗತ್ತೆ ಸ್ವಿಮ್ಮಿಂಗ್ ಮಾಡ್ತಾ ಇರ್ಬೋದು ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು ನಂತರ ಲಾಸ್ಟ್ ಏನು ಹಾಕಿದ್ದು ಇದು ಒಂದು ವರ್ಷದ ಗಿಡ ಇದೆ ಲಾಸ್ಟ್ ಮೇ ಜೂನಲ್ಲಿ ನಾವು ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ ಇದೆಲ್ಲ ಮತ್ತೊಮ್ಮೆ ಎಲ್ಲೆಂದು ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಈಗ ಎಷ್ಟು ಗ್ರೋತ್ ಆಗಿದೆ ಇನ್ನು ನೆಕ್ಸ್ಟ್ ಸೀಸನ್ಗೆ ಕ್ಲೌಡ್ ಸ್ಟಾರ್ಟ್ ಆಗುತ್ತೆ ಇವರ್ಸನ ಬರ್ಬೋದು ಅದು ಇಲ್ಲ ಅದು ಯುವರ್ಷನ್ ಅದು ಅಂದರೆ ಇದು ಬಸ್ಸಲ್ಲಿ ಇಡೀಷ್ಟು ಕೆಪಾಸಿಟಿ ಬೆಳವಣಿಗೆ ಇರಲ್ಲ ಇದು ಬೆಳಗ್ಗೆ ಅಷ್ಟೇ ಅದು ಯಾರು पर तो और बढ़ता है आगे निकल आगे निकल आगे निकल तो गाडी गेली तिकडे